ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಕನ್ನಡ ಸಾಹಿತ್ಯ ಚರಿತ್ರೆಯಲ್ಲಿ ಶೃಂಗಾರ ಕವಿ ಅಂತಲೇ ಗುರುತಿಸ್ಕೊಂಡಂಥ ರತ್ನಾಕರವರ್ಣಿಯ ಕುರಿತು ಪರಿಚಯವನ್ನು ಮಾಡಿಕೊಳ್ಳೋಣ. ರತ್ನಾಕರವರ್ಣಿಯ ಕಾಲ ಸುಮಾರು 16ನೇ ಶತಮಾನ. ಕನ್ನಡ ಸಾಹಿತ್ಯ ಚರಿತ್ರೆಯ ದೃಷ್ಟಿಯಿಂದಾಗಿರ್ಬೋದು ಅಥವಾ ಜೈನ ಕವಿಗಳಲ್ಲಿಯೇ ಅತ್ಯಂತ ಉತ್ತುಂಗಕ್ಕೆ ನಿಲ್ಲುವಂಥ ಒಬ್ಬ ಶ್ರೇಷ್ಠ ಕವಿ ರತ್ನಾಕರವರ್ಣಿ. ಈತ ದೇಸಿ ಸಾಹಿತ್ಯವನ್ನು ರಚನೆ ಮಾಡಿದಂಥ ಕೀರ್ತಿ ಸಲ್ತದೆ. ಯಾಕಂದರೆ ಸಾಂಗತ್ಯವನ್ನು, ತನ್ನ ಕೃತಿಯನ್ನು ಸಾಂಗತ್ಯದಲ್ಲಿ ಬರಿತಾನೆ, ಮುಂದೆ ಬರ್ತದೆ. ಈತನ ಜನ್ಮಸ್ಥಳ ದಕ್ಷಿಣ ಕನ್ನಡ ಜಿಲ್ಲೆಯ ಮೂಡಬಿದ್ರೆ. ತಂದೆ ದೇವರಾಜ. ರತ್ನಾಕರವರ್ಣಿಯ ದೀಕ್ಷಾಗುರು ಚಾರುಕೀರ್ತಿ, ಮೋಕ್ಷಗುರು ಹಂಸನಾಥ. ರತ್ನಾಕರವರ್ಣಿಗೆ ಇದ್ದಂಥ ಬಿರುದುಗಳು ಶೃಂಗಾರ ಕವಿ, ರತ್ನಾಕರ ಸಿದ್ಧಾಂತ. ರತ್ನಾಕರವರ್ಣಿಗೆ ಆಶ್ರಯವನ್ನು ನೀಡಿದಂಥ ರಾಜ ವಿಜಯನಗರ ಅರಸರ ಸಾಮಂತ ರಾಜನಾದಂಥ ಕಾರ್ಕಳದ ರಾಜನ ಆಸ್ಥಾನ ಕವಿಯಾಗಿದ್ದ ರತ್ನಾಕರವರ್ಣಿ. ಈತ ಪ್ರಮುಖವಾಗಿ 4 ಕೃತಿಗಳನ್ನು ಬರೀತಾನೆ. ಭರತೇಶ ವೈಭವ, ತ್ರಿಲೋಕ ಶತಕ, ರತ್ನಾಕರಧೀಶ್ವರ ಶತಕ, ಅಪರಾಜಿತೇಶ್ವರ ಶತಕ ಅಂತ. ಈತನ ಭರತೇಶ ವೈಭವ ಇದು ಸಾಂಗತ್ಯ ಕೃತಿಯಾದರೆ ಉಳಿದಂಥ 3 ಕೃತಿಗಳು ಶತಕ ಕೃತಿಗಳಾಗಿವೆ. ಈತನ ಅತ್ಯಂತ ಮಹತ್ವದ ಕೃತಿ ಯಾವುದು ಅಂದರೆ ಭರತೇಶ ವೈಭವ. ಭರತೇಶ ವೈಭವ ಒಂದು ಅಮೂಲ್ಯ ಸಾಂಗತ್ಯ ಕೃತಿ ಅಂತ ಹೇಳ್ಬೋದು. ಭರತೇಶ ವೈಭವದಲ್ಲಿ ತ್ರಿಷಷ್ಟಿ ಶಲಾಕ ಪುರುಷರಲ್ಲಿ ಒಬ್ಬರಾದಂಥ ಭರತ ಚಕ್ರವರ್ತಿಯ ವರ್ಣನೆ ಇದೆ. ಅಂದರೆ ಜೈನ ಪ್ರಥಮ ತೀರ್ಥಂಕರಾದಂಥ ಋಷಭನಾಥನ ಮಗ ಭರತ. ರತ್ನಾಕರವರ್ಣಿಯ ಭರತೇಶ ವೈಭವವು 80 ಸಂಧಿ ಮತ್ತು 10,000 ಸಾಂಗತ್ಯ ಪದ್ಯಗಳನ್ನು ಒಳಗೊಂಡಿದೆ. ಭರತ ಚಕ್ರವರ್ತಿಯ ಭೋಗ, ಸಮ್ಯಕ್ ಜೀವನ, ತ್ಯಾಗ, ಸಮನ್ವಯ ಭರತೇಶ ವೈಭವ ಅಂತ ಹೇಳ್ಬೋದು. ರತ್ನಾಕರವರ್ಣಿ ಈ ಕೃತಿನ ಕೇವಲ 9 ತಿಂಗಳುಗಳಲ್ಲಿ ರಚನೆ ಮಾಡ್ದ ಅಂತ ಹೇಳಲಾಗ್ತದೆ.
ಕವಿ ಈ ಕೃತಿಯಲ್ಲಿ ಭೋಗವಿಜಯ, ದಿಗ್ವಿಜಯ, ಯೋಗ ವಿಜಯ, ಅರ್ಕಕೀರ್ತಿ ವಿಜಯ, ಮೋಕ್ಷ ವಿಜಯ ಅನ್ನುವಂಥ 5 ಸಿದ್ಧಾಂತಗಳನ್ನು ಅಲ್ಲಿ ಅಳವಡಿಸಿರುವಂಥದ್ದು. ಹಾಗೆ ಕಥಾನಾಯಕನ ಭೋಗ ಸಾಮ್ರಾಜ್ಯದ ರಸಚಿತ್ರದೊಂದಿಗೆ ಪ್ರಾರಂಭ ಆಗುವಂಥ ಕಾವ್ಯ ಆತನ ತ್ಯಾಗ ಮತ್ತು ಮೋಕ್ಷಗಳ ಉತ್ತುಂಗವನ್ನು ತಲುಪುವ ಕಥಾನಕ ಅಂತ ಹೇಳ್ಬೋದು. ಮೊದಲು ಈತನ ಭರತನ ಭೋಗ ಜೀವನವನ್ನು ರತ್ನಾಕರವರ್ಣಿ ಅಲ್ಲಿ ವರ್ಣಿಸುವಂಥದ್ದು. ಆತನಿಗೆ ಸುಮಾರು 60,000ಕ್ಕಿಂತ ಹೆಚ್ಚು ಪತ್ನಿಯರಿದ್ದರು ಅಂತ ಹೇಳಲಾಗ್ತದೆ. ಹಾಗೆ ಕುಸುಮಾಜಿ ಹೆಂಡತಿ ಇದ್ದಂಥ ಕುಸುಮಾಜಿಯ ತಂಗಿ ಮಕರಂದಾಜಿಗೆ ಅಲ್ಲಿ ರಸಮಯವಾಗಿ ಅವರಿಬ್ಬರ ನಡುವೆ ನಡೆಯುವಂಥ ಸಂಭಾಷಣೆ, ಅಂದರೆ ಹಾಸ್ಯ ಸಂಭಾಷಣೆಯನ್ನು ಕೂಡ ನಾವಿಲ್ಲಿ ಗಮನಿಸ್ತೀವಿ. ಅದೇ ರೀತಿಯಾಗಿ ವೃಷಭನಾಥರ ಮಕ್ಕಳು ಆಗಲೇ ಹೇಳ್ದಂಗೆ ಭರತ ಮತ್ತು ಬಾಹುಬಲಿ, ಎಲ್ಲ ಷಟ್ಖಂಡಗಳನ್ನು ಗೆದ್ಕೊಂಡು ಬಂದಂತಹ ಭರತ ತನ್ನ ರಾಜ್ಯಕ್ಕೆ ಬಂದಾಗ ಏನು ಅಂತಂದರೆ ಆಯುಧಾಗಾರದಲ್ಲಿದ್ದಂತಹ ಚಕ್ರರತ್ನ ಅಲ್ಲಿ ನಿಲ್ತದೆ. ಅಂದರೆ ಯಾರೋ ನನ್ನ ಜೊತೆಗೆ ಯುದ್ಧ ಮಾಡಬೇಕು ಅಂತ, ಅದು ಬೇರೆ ಯಾರೂ ಇರೋದಿಲ್ಲ, ಆತನ ಸಹೋದರ ಬಾಹುಬಲಿನೇ ಇರ್ತಾನೆ. ಆತನೊಂದಿಗೆ ಯುದ್ಧ, ದೃಷ್ಟಿಯುದ್ಧ, ಮಲ್ಲಯುದ್ಧ ಮತ್ತು ಜಲಯುದ್ಧ ಅಂತ 3 ಯುದ್ಧಗಳನ್ನು ಮಾಡುವಂಥದ್ದು. ಆ 3 ಯುದ್ಧಗಳಲ್ಲೂ ಭರತ ಸೋಲುವಂಥದ್ದು, ತಲೆ ತಗ್ಗಿಸುವಂಥದ್ದು. ಆದರೂ ಕೂಡ ಬಾಹುಬಲಿ ರಾಜ್ಯವನ್ನು ಗೆದ್ದರೂ ಭರತನಿಗೆ ರಾಜ್ಯವನ್ನು ಒಪ್ಪಿಸಿ ಆತ ವೈರಾಗ್ಯದಿಂದ ಅಲ್ಲಿ ಕಾಡಿಗೆ ತಪಸ್ಸನ್ನು ಆಚರಣೆ ಮಾಡೋದಕ್ಕೆ ಹೋಗ್ತಾನೆ. ತದನಂತರ ಭರತನು ಕೂಡ ಅದೇ ಮಾರ್ಗದಲ್ಲಿ ನಡೆಯುವಂಥದ್ದು, ಆತನು ಕೂಡ ತಪಸ್ಸನ್ನು ಆಚರಣೆ ಮಾಡೋದಕ್ಕೆ ಹೋಗ್ತಾನೆ. ಹೀಗೆ ಭರತನ ಇಡೀ ಭೋಗ ಜೀವನವನ್ನು ವರ್ಣಿಸುವಂಥ ಕವಿ ಕೊನೆಗೆ ಏನು ಅಂತಂದ್ರೆ ಆತನ ತ್ಯಾಗ ಮತ್ತು ತಪಸ್ವಿ ಜೀವನವನ್ನು ಕೂಡ ಏನು ಮಾಡ್ತಾನೆ ಅಂದ್ರೆ ಅಲ್ಲಿ ವರ್ಣಿಸುವಂಥದ್ದು. ಅದಕ್ಕೆ ಜೈನ ಕವಿಗಳು ಹೇಳ್ತಾರೆ, ಹೆಚ್ಚಾನೆಚ್ಚು ನಾವೆಲ್ಲ ಜೈನ ಕಥೆಗಳನ್ನು ಗಮನಿಸಿದಾಗ ಭೋಗದಿಂದ ತ್ಯಾಗದ ಕಡೆಗೆ ಅನ್ನುವಂಥ ಮಾತು ಏನು ಅಂದರೆ ಅಲ್ಲಿ ಬರುವಂಥದ್ದು. ಅದಕ್ಕೆ ಭರತೇಶ ವೈಭವವೂ ಸಹ ಏನು ಅಂತಂದರೆ ಅಲ್ಲಿ ಹೊರತಲ್ಲ. ಅದಕ್ಕಲೇ ಹೇಳ್ತಿರೋದು ಭರತೇಶನ ವೈಭವ. ಭರತ ರಾಜ ಎಷ್ಟು ವೈಭವಯುತವಾದಂಥ ಜೀವನವನ್ನು ನಡೆಸ್ತಾ ಇದ್ದ. ಭೋಗ ಅನ್ನುವಂಥದ್ದು ನಶ್ವರ ಅನ್ನುವಂಥದ್ದನ್ನು ಕವಿ ಇಲ್ಲಿ ಹೇಳೋದಕ್ಕೆ ಹೋಗ್ತಾನೆ. ಇನ್ನು ಕವಿ ಬರೆದಂಥ ತ್ರಿಲೋಕ ಶತಕ, ರತ್ನಾಧಿಕರ ಶತಕ, ರತ್ನಾಕರಧೀಶ್ವರ ಶತಕ, ಅಪರಾಜಿತೇಶ್ವರ ಶತಕ, ಈ 3 ಶತಕಗಳ ಉದ್ದೇಶ ನೀತಿ, ಭಕ್ತಿ, ವೈರಾಗ್ಯ, ಸಂಸಾರದ ದಾರುಣತೆ, ಲೌಕಿಕತೆ, ನಶ್ವರತೆ, ಇದೆಲ್ಲವನ್ನು ಈ 3 ಶತಕಗಳೇನು ಮಾಡ್ತವೆ ಅಂದರೆ ಅಲ್ಲಿ ಸಾದರಪಡಿಸುವಂಥದ್ದು.
ಈ ಥರನಾಗಿ ರತ್ನಾಕರವರ್ಣಿ ಪರಿಚಯವನ್ನು ನಾವು ಮಾಡಿಕೊಂಡಿದ್ದೀವಿ. ಹೀಗಾಗಿ ಕನ್ನಡದ ಪ್ರಮುಖ ಸಾಂಗತ್ಯ ಕವಿಗಳಲ್ಲಿ ರತ್ನಾಕರವರ್ಣಿಯು ಅಂತ ಹೇಳಬಹುದು. ಮೊದಲ ಸಾಂಗತ್ಯ ಕವಿ ದೇವರಾಜ ಅಥವಾ ದೀಪರಾಜ ಅಂತ ಹೇಳಿದ್ರೆ, ತದನಂತರ ಅನೇಕ ಸಾಂಗತ್ಯ ಕವಿಗಳು ಬರ್ತಾರೆ. ಅದರಲ್ಲಿ ರತ್ನಾಕರವರ್ಣಿಯು ಕೂಡ ಏನು ಅಂದರೆ ಒಬ್ಬ ಅಂತ ಹೇಳ್ಬೋದು. ಧನ್ಯವಾದಗಳು.